ಪಕ್ಷವನ್ನು ಸೇರಿರ್ತಕ್ಕಂಥದ್ದು ಆಗಿರ್ತಕ್ಕಂಥ ಒಂದು ಘಟನೆ ಸರ್. ಇಷ್ಟು ನಡೆದಿದೆ ಆ ಮೂಮೆಂಟಲ್ಲಿ.
ಸರಿ, ಈ ಜೆ ಡಿ ಎಸ್ ಮತ್ತು ಭಾರತೀಯ ಜನತಾ ಪಕ್ಷ ಈಗ ಮೈತ್ರಿಯಲ್ಲಿದೆ ಕರ್ನಾಟಕದಲ್ಲಿ. ಸ್ವಲ್ಪ ಹಿಂದೆ ಹೋದರೆ ಹದಿನೆಂಟರ ಚುನಾವಣೆ ನಂತರದಿಂದ ಎರಡು ಸಾವಿರ ಇಪ್ಪತ್ತರವರೆಗೆ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಮೈತ್ರಿಯಲ್ಲಿತ್ತು. ಅವಾಗೂ ಕೂಡ ನೀವು ನಿಮ್ಮ ಜೊತೆ ನಾನು ಮಾತನಾಡಿದ ನಿಮ್ಮ ಮುಖಂಡರುಗಳು ಅವಾಗ ಕೂಡ ಹೇಳ್ತಿದ್ರು, ಮುಂಬರ್ತಾ ಇರುವಂಥ ಲೋಕಸಭೆ ಚುನಾವಣೆಯಿಂದ ಹಿಡ್ಕೊಂಡು ವಿಧಾನಸಭೆ ಇಪ್ಪತ್ತ್ ಮೂರರ ಚುನಾವಣೆ ಕೂಡ ನಾವು ಮೈತ್ರಿಯಾಗೇ ಇರ್ತೀವಿ ಅನ್ನುವಂಥ ವಿಚಾರಗಳನ್ನು ಮಾತಾಡ್ತಿದ್ರು ನಿಮ್ಮ J D S ಮುಖಂಡರು.
Yes sir.
ಹೌದಾ ಸರ್? ಹತ್ತೊಂಬತ್ತರ ಉಪ ಹತ್ತೊಂಬತ್ತರ ಲೋಕಸಭೆ ಚುನಾವಣೆ ಮುಗಿಸಿದ್ರು. ಇಪ್ಪತ್ತೆಂಟರಲ್ಲಿ ಇಪ್ಪತ್ತು ಹದಿನಾಲ್ಕರಲ್ಲಿ ನೀವು ಸ್ಪರ್ಧೆ ಮಾಡಿದರೆ, ಹದಿನಾಲ್ಕರಲ್ಲಿ ಅವ್ರು ಸ್ಪರ್ಧೆ ಮಾಡಿದರು. ಆದರೆ ಒಂದೊಂದು ಕ್ಷೇತ್ರ ಬಂತು. ಒಂದು ಹಾಸನ ಕ್ಷೇತ್ರದಿಂದ ಜೆ ಡಿ ಎಸ್ ಪಕ್ಷ ಆಯ್ಕೆಯಾಗಿ ಬಂತು, ಒಂದು ರಾಮನಗರ ಕ್ಷೇತ್ರದಿಂದ ಡಿ ಕೆ ಸುರೇಶ್ ಅವರು ಆಯ್ಕೆಯಾಗಿ ಬಂದರು.
ಹೌದು ಸರ್. ಡಿ ಕೆ ಸುರೇಶ್ ಅವರು ಬಂದರು
ಅವಾಗೂ ಕೂಡ ಇದೇ ರೀತಿ ಹೇಳ್ತಿದ್ರಿ, ಮೈತ್ರಿ ಕೂಡ ಮುಂದೆ ಒರಿಯುತ್ತಿದೆ ಅಂತ ಹೇಳಿ. ಅವಾಗ ಕೂಡ ಮೈತ್ರಿ ಮುಂದುವರಿಲಿಲ್ಲ. ಸರ್ಕಾರ ಬಿತ್ತರು, ಬಿದ್ದ ತಕ್ಷಣವೇ ವಿರೋಧ ಪಕ್ಷದ ನಾಯಕರು ಯಾರು ಆಗಬೇಕು ಆಯ್ಕೆ ಆಗಂಥ ಸಂದರ್ಭದಲ್ಲಿ ಸ್ವಲ್ಪ ದಿನ ಮುಂದುವರಿಯಿತು, ನಂತರ ಡಿವೈಡ್ ಆಗಿಬಿಡ್ತು. ಆ ವಿಶ್ವಾಸ ಇದೆಯಾ ಸರ್ ನಿಮಗೆ, ಮೈತ್ರಿ ಮುಂದುವರಿಯುತ್ತೆ ಅಂತೇಳಿ? ಬಿ ಜೆ ಪಿ ಜೊತೆ ನೀವು ಎರಡು ಸಾವಿರದ ಆರರಲ್ಲಿ ಕೂಡ ಮೈತ್ರಿ ಆಗಿದ್ರಿ.
Yes sir.
ಅವಾಗ ಎರಡೂವರೆ ವರ್ಷದ ಮುಖ್ಯಮಂತ್ರಿ ಪ್ರಥಮ ಬಾರಿಗೆ ಕುಮಾರಸ್ವಾಮಿ ಅವರಾದರು. ಅವಾಗ ಉಪಮುಖ್ಯಮಂತ್ರಿ ಮಾನ್ಯ ಇವರಾಗಿ ಬಿ ಎಸ್ ಯಡಿಯೂರಪ್ಪನವರಾಗಿದ್ದರು. ನಂತರ ಹೊಳ್ಳಿ ಕೊಡಬೇಕಾದ್ರೆ ಕೆಲವೊಂದಿಷ್ಟು ರೂಲ್ಸ್ ರೆಗ್ಯುಲೇಷನ್ ಹಾಕಿದ ಮೇಲೆ ಮಂತ್ ಹೊಳ್ಳಿ ಚ ಚುನಾವಣೆಗೆ ಹೋಗಿ ಚುನಾವಣೆಯಿಂದ ಬಂದು ಅವಾಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದರು, ಡಿ ವಿ ಸದಾನಂದ ಗೌಡರು ಮುಖ್ಯಮಂತ್ರಿ ಆದರು, ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಆದರು.
ಹೌದು ಸರ್. ಮೂರು ಮಂತ್ರಿಗಳನ್ನ ಮುಖ್ಯಮಂತ್ರಿಗಳನ್ನ ಕೊಟ್ಟಿರ್ತ ನಾಲ್ಕು ಮುಖ್ಯಮಂತ್ರಿಗಳನ್ನ ಕೊಟ್ಟಿರ್ತಕ್ಕಂಥ ಇತಿಹಾಸದ ಚುನಾವಣೆ ಸರ್ ಅದು.
ಅಲ್ಲ ಮೂ ಆ ಚುನಾವಣೆಗಳನ್ನು ಆಯಿತು ಅವಾಗ. ಆದಂಥ ಸಂದರ್ಭದಲ್ಲಿ ಆವಾಗಿನ ಮೈತ್ರಿನೂ ಕೂಡ ಒಗ್ಗಟ್ಟಿನಿಂದ ಇರಲಿಲ್ಲ, ಕಾಂಗ್ರೆಸ್ ಜೊತೆ ಇದ್ದಿರೋದು ಮೈತ್ರಿನೂ ಕೂಡ ಒಗ್ಗಟ್ಟಿನಿಂದ ಇರಲಿಲ್ಲ, ಈ ಮೈತ್ರಿನೂ ಕೂಡ ಒಗ್ಗಟ್ಟಿನಿಂದ ಇರ್ಬೋದಂತ ಅನಿಸುತ್ತೆ ಸರ್ ನಿಮಗೆ?
ಸರ್, ಈಗ ನಮಗೆ ವಿಶ್ವಾಸ ಇದೆ ಸರ್. ಯಾಕೆ ಅಂತ ಹೇಳಿದರೆ
ಅಲ್ಲ, ಒಂದು ಸಂಪೂರ್ಣವಾಗಿ ಇಪ್ಪತ್ತ್ ಮೂ ಮೂರು ಬಾರಿ ತಾವು ಟಿಕೆಟ್ ಕೇಳಿದ್ರಿ ವಿಧಾನಸಭೆ ಕ್ಷೇತ್ರಕ್ಕೆ.
ಎಸ್ ಸರ್,
ಮೊನ್ನೆ ನಡೆತಕ್ಕಂಥ ಹದಿನೆಂಟರಲ್ಲಿ ಕೇಳಿದ್ರಿ, ಇಪ್ಪತ್ತೊಂದರ ಉಪಚುನಾವಣೆಯಲ್ಲಿ ಕೇಳಿದ್ರಿ, ಇಪ್ಪತ್ತ್ಮೂರರ ಇಪ್ಪತ್ತೊಂದರ ಉಪಚುನಾವಣೆ, ಇಪ್ಪತ್ತ್ಮೂರರ ಸಾರ್ವತ್ರಿಕ ವಿಧಾನಸಭೆ ಚುನಾವಣೆ ಕೂಡ ತಾವು ಟಿಕೆಟ್ ಕೇಳಿದ್ರಿ.
ಹೌದು ಸರ್. ಉಪಚುನಾವಣೆಯಲ್ಲಿ ಕೇಳಿದ್ವಿ ಸರ್. Yes sir.
ಆದರೆ ಟಿಕೆಟ್ ಸಿಗಲಿಲ್ಲ ನಿಮಗೆ. ಆದರೆ ಈಗ ಕೇಳಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ನಿಮಗೆ ಇಲ್ಲ, ನಾವು ಮೈತ್ರಿಯಲ್ಲಿದ್ದೀವಿ, ಆ ಸಂದರ್ಭ ಬಂದರೆ ವಿಚಾರ ಮಾಡೋನು ಅನ್ನುವಂಥ ವಿಚಾರಗಳು ನಿಮ್ಮ ಪಕ್ಷದ ಹೈಕಮಾಂಡು, ಈಗಿನ ರಾಜ್ಯಾಧ್ಯಕ್ಷರು H D Kumaraswamy ಅವರಾಗಿರಲಿ, ಅವಾಗಿನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸಿ ಎಂ ಇಬ್ರಾಹಿಂ ಅವರಾಗಿರಲಿ, ಅಂತ ಇವರೆಲ್ಲರೂ ವಿಚಾರಗಳನ್ನು ಹೇಳ್ತಾರೆ.
Yes sir.
ಇದೇ ಮೈತ್ರಿ ಮುಂದುವರಿಯುತ್ತದೆ ಅನ್ನೋದು ನಿಮಗೊಂದು ವಿಶ್ವಾಸ ಇದೆಯಾ ಸರ್?
ಸರ್, ಈಗ ಮೈತ್ರಿ ಮುಂದುವರಿತಿದೆ ಅಂತಕ್ಕಂಥ ವಿಶ್ವಾಸ ನಮ್ಮಲ್ಲಿದೆ ಸರ್. ಯಾಕೆಂತ ಹೇಳಿದರೆ ನಮ್ಮ ಸನ್ಮಾನ್ಯ ಶಾಸಕಾಂಗ ಪಕ್ಷದ ನಾಯಕರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ರಾಜ್ ರಾಷ್ಟ್ರದ ಪ್ರಧಾನಿ ಮೋದಿಯವರಿಗೂ ಅವರಿಗೂ ತುಂಬ ನಿಕಟವಾದ ಸಂಪ ಸಂಬಂಧ ಇದೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಎರಡೂ ಪಕ್ಷವನ್ನು ಮುನ್ನಡೆಸ್ತಕ್ಕಂಥ ಕೆಲಸವನ್ನು ಸನ್ಮಾನ್ಯ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು ಮಾಡ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸ ನಮಗಿದೆ ಸರ್. ಅದೇ ವಿಚಾರ ಇಟ್ಕೊಂಡೇ ನಾವು ಪಕ್ಷ ಸಂಘಟನೆಯಲ್ಲಿ ಜೊತೆಯಾಗಿ ಓಡಾಡ್ತಾ ಇದ್ದೀವಿ ಸರ್.
ಸರಿ, ಇದೇ ಮೈತ್ರಿ ಮುಂದುವರೆದ್ರೆ ರಾಮನಗೌಡ ಬ ಪಾಟೀಲ್ ಅವರಿಗೆ ವಿಧಾನಸಭೆ ಕ್ಷೇತ್ರದಲ್ಲಿ ಅವಕಾಶ ಸಿಗಬಹುದಾ?
ಎಸ್ ಸರ್. ಸರ್, ಈಗ ಪ್ರಯತ್ನಕ್ಕೆ ತಕ್ಕ ಫಲ ಸಿಕ್ಕೇ ಸಿಗ್ತದೆ ಅಂತಕ್ಕಂಥ ಒಂದು ಮನೋಭಾವನೆ ಇಟ್ಕೊಂಡು ಕ್ಷೇತ್ರದಲ್ಲಿ ಸಂಘಟನೆಯನ್ನು ನಾನು ಪ್ರಾರಂಭ ಮಾಡಿದ್ದೀನಿ ಸರ್.
ಯಾಕೆ ಈ ಪ್ರಶ್ನೆನ ಕೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಹತ್ತೊಂಬತ್ತರಲ್ಲಿ ಮೈತ್ರಿ ಇದ್ದಿರ್ತಕ್ಕಂಥ ಕಾಂಗ್ರೆಸ್ ಸಂದರ್ಭದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಹದಿನೆಂಟರ ಹದಿನಾಲ್ಕರಲ್ಲಿ ಸ್ಪರ್ಧೆ ಮಾಡಿದರೆ ಹದಿನಾಲ್ಕರಲ್ಲಿ ಕಾಂಗ್ರೆಸ್ ಸ್ಪರ್ಧೆ ಮಾಡಿತ್ತು. ಅವಾಗ ಒಂದು ಕ್ಷೇತ್ರ ಅಷ್ಟೇ ಬಂದಿತ್ತು ನಿಮಗೆ. ಮೊನ್ನೆ ನಡೀತಕ್ಕಂಥ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ
Yes sir.
ನೀವು ಆರು ಲೋಕಸಭಾ ಕ್ಷೇತ್ರವನ್ನು ಕೇಳಿದರೆ ಅವರು ನಿಮಗೆ ಕೊಟ್ಟಿದ್ದು ಎರಡೇ ಕ್ಷೇತ್ರ, ಒಂದು ಮಂಡ್ಯ, ಒಂದು ಹದಿನಾಲ್ಕರಲ್ಲಿ ಸ್ಪರ್ಧೆ ಮಾಡಿದವರಿಗೆ ಮೂರೇ ಸ್ಥಾನ ಕೊಟ್ಟರು.
Yes sir. ಮೂರು.
ಆರು ಕೇಳಿರ್ತಕ್ಕಂಥವರಿಗೆ ಹದಿನಾಲ್ಕರಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥವರಿಗೆ ಮೂರು ಸ್ಥಾನ ಕೊಟ್ಟರು, ಆರಲ್ಲಿ ಕೇಳಿರ್ತಕ್ಕಂಥವ್ರಿಗೆ ಮೂರೇ ಕೊಟ್ಟರು. ಲೋ ವಿಧಾನಸಭೆಯಲ್ಲಿ ಕೂಡ ಉತ್ತರ ಕರ್ನಾಟಕ ಭಾಗದಲ್ಲಿ ನಿಮಗೆ ಸ್ಥಾನ ಸಿಗ್ಬೋದಂತ ನಂಬಿಕೆ ಇದೆಯಾ ಸರ್ ಆ ರೀತಿ?
ಉತ್ತರ ಕರ್ನಾಟಕದಲ್ಲಿ ಸ್ಥಾನಗಳು ಸಿಗ್ಬೋದಂತ ನಿರೀಕ್ಷೆ ಇಟ್ಕೊಂಡೆ ಪಕ್ಷ ಸಂಘಟನೆಯಲ್ಲಿದ್ದೀವಿ ಸರ್. ಪಕ್ಷ ಸಂಘಟನೆ ಅಂತೂ ನಾವು ಅಗದಿ ಜೋರಾಗಿಯೇ ಮಾಡ್ತೀವಿ, ಗೆಲ್ಲೋ ಮಟ್ಟದಲ್ಲಿ ಮಾಡ್ತೀವಿ. ನಮ್ಮ ಕಾನ್ಸೆಪ್ಟ್ ಇದೆ ಸರ್, ಹಾವೇರಿ ಜಿಲ್ಲೆಯಿಂದ ಯಾವುದೇ ಕಾರಣಕ್ಕೂ ಎರಡರಿಂದ ಮೂರು ಶಾಸಕ ಸ್ಥಾನಗಳನ್ನು ನಾವು ಯಾವುದೇ ಕಾರಣಕ್ಕೂ ತಗೊಂಡು ಹೋಗ್ಬೇಕು ಅಂತಕ್ಕಂಥ ಒಂದು ಹಠದಿಂದನೇ ರಾಜಕಾರಣಕ್ಕೆ ಇಳಿದಿದ್ದೀವಿ ಸರ್. ಸಿನ್ಸ್ ಈ ಮೂರುವರೆ ವರ್ಷದಿಂದನೇ ನಾವು ಪ್ರಾರಂಭದಲ್ಲಿದ್ದೀವಿ ಸರ್. ಆಲ್ರೆಡಿ ಇವಾಗ ಒನ್ ಟು ಒನ್ ವರ್ಕಲ್ಲಿದ್ದೀವಿ. ನೋಡೋಣ ಸರ್, ಆ ಟೈಮಲ್ಲಿ ಬಂದಾಗ ಏನಾಗುತ್ತೆ ಅಂಥೇಳಿ.
ಸರಿ, ಪಾಟೀಲ್ರವರ ವಿಚಾರಗಳನ್ನು ನೋಡಕ್ಕೆ ಹೋದರೆ ಎಲ್ಲೋ ಒಂದು ಕಡೆ ಶಾಸಕರ ಕನಸುಗಳನ್ನು ಕಾಣ್ತಾ ಇದ್ರಿ.
Really sir, there is no doubt.
ಅಲ್ಲ, ಶಾಸಕರ ಕನಸುಗಳನ್ನು ಕಾಣ್ತಾ ಇದ್ರೆ ಟಿಕೆಟ್ ವಂಚಿತ ಆಗ್ತಾ ಇದ್ರಿ.
Yes sir.
ಅವಾಗಿನ ಮುಖಂಡರ ಸಂದರ್ಭದಲ್ಲಿ ಟಿಕೆಟ್ ವಂಚಿತವಾದ್ರಿ, ಇವಾಗಿನ ಮೈತ್ರಿ ಸಂದರ್ಭದಲ್ಲಿ ವಂಚಿತ ಆಗಬಹುದಾ ಅಥವಾ ಗಟ್ಟಿಯಾಗಿ ಸಿಗಬಹುದಾ?
ಸರ್, ಗಟ್ಟಿಯಾಗಿ ಸಿಗ್ಬೋದಂತ ನಿರೀಕ್ಷೆ ಇಟ್ಕೊಂಡಿದ್ದೀವಿ ಸರ್. ನನಗೂ ಬೇಕಾಗಿರ್ತಕ್ಕಂಥ ಕೆಲವೊಂದಿಷ್ಟು ಮಂದಿ ಗಾಡ್ ಫಾದರ್ಸ್ ಇದ್ದಾರೆ ಸರ್. ಅವ್ರ ಜೊತೆ ನಿರಂತರ ಸಂಪರ್ಕದಲ್ಲಿದ್ದೀನಿ. ಅವರು ನನಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ನೀ ಕ್ಷೇತ್ರದಲ್ಲಿರಪ್ಪ, ಮುಂದಿನ ದಿನಮಾನಗಳಲ್ಲಿ ನಿನ್ನ ಗೌರವಿಸ್ತಕ್ಕಂಥ ಕೆಲಸನ ನಾವು ಮಾಡ್ತೀವಿ ಅಂತಕ್ಕಂಥ ಒಂದು ಭಾಷೆಯನ್ನು ಕೊಟ್ಟಿರೋದ್ರಿಂದ ನಾನು ನಿರಂತರವಾಗಿ ಕ್ಷೇತ್ರದಲ್ಲಿದ್ದೀನಿ ಸರ್. ನೋಡೋಣ ಸರ್, ಅಂಥ ಸಿಚುವೇಶನ್ಸ್ ಬಂದರೆ ಒಂದು ನನ್ನ ಸ್ಟ್ರೇಟ್ ಫಾರ್ವರ್ಡ್ ನಿರ್ಧಾರ ಸರ್. ಯಾವುದೇ ಕಾರಣಕ್ಕೂ ನಾನು ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆನ ಮಾಡೇ ಮಾಡ್ತೀನಿ ಸರ್.
ಸರಿ, ಮನೋಹರ್ ತಹಸೀಲ್ದಾರ್ ಅವರು ಕಾಂಗ್ರೆಸ್ನಲ್ಲಿ ಟಿಕೆಟ್ ಸಿಗಲಿಲ್ಲ ಅಂತೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಬ ಭಾರತೀಯ ಜೆ ಡಿ ಎಸ್ ಪಕ್ಷಕ್ಕೆ ಬಂದರು. ಜೆ ಡಿ ಎಸ್ ಪಕ್ಷದಲ್ಲಿ ಸ್ಥಾನಮಾನ ಸಿಗಲಿಲ್ಲ ಅಂತೇಳಿ ಭಾರತೀಯ ಜನತಾ ಪಕ್ಷಕ್ಕೆ ಹೋದರು. ವಿಧಿವಶ ಅವರು ನಿಧನಾದರು.
ಆ ರೀತಿ ಏನಾದರೂ ರಾಮನಗೌಡ ಪಾಟೀಲ್ ಅವರು ಇಪ್ಪತ್ತೆಂಟರಲ್ಲಿ ಮೈತ್ರಿ ಮುಂದುವರಿಯುತ್ತಾ ಇದೆ, ನನಗೆ ಟಿಕೆಟ್ ಸಿಗೋದಿಲ್ಲ ಅಂಥೇಳಿ ಟಿಕೆಟ್ ಆಸೆಗಾಗಿ ಬೇರೆ ಪಕ್ಷಕ್ಕೆ ಹೋಗುವಂಥ ವಿಚಾರ ಏನಾದರೂ ಇರಬಹುದಾ?
Sir
X ಪ್ರಶ್ನೆ ಕೇಳಬೇಕಾದ್ರೆ
ಸರ್ ಯಕ್ಷ ಪ್ರಶ್ನೆ ಅನ್ನೋದಕ್ಕಿಂತ ಸರ್ ನನ್ನದೊಂದು ಪ್ರಾಮಿಸ್ ಇದೆ ಸರ್. ನಿಮಗೆ ಒಂದು ಸಾರಿ ದೇವೇಗೌಡ ಅಪ್ಪಾಜಿಯವರು, ಚೆನ್ನಮ್ಮ ಅಮ್ಮನವರು ಒಂದು ಸಾರಿ ಆಶೀರ್ವಾದ ಮಾಡಿದ್ದಾರೆ. ಆ ಆಶೀರ್ವಾದ ನನ್ನ ಮನಸ್ಸಿನಲ್ಲಿದೆ ಸರ್. ಆ ಆಶೀರ್ವಾದನ ಸಾಕಾರಗೊಳಿಸ್ಬೇಕು ಅಂತ ಮನಸ್ಥಿತಿ ಇಟ್ಕೊಂಡು ನಾನು ಜೆ ಡಿ ಎಸ್ ಪಕ್ಷದಲ್ಲೇ ಇದ್ದೀನಿ, ನಿರಂತರ ಇರ್ತೀನಿ. ಪಕ್ಷ ಬದಲಾವಣೆಯ ಮಾತೇ ಇಲ್ಲ ಸರ್, ಯಾವುದೇ ಕಾರಣಕ್ಕೂ ಇಲ್ಲ ಸರ್, ಯಾವುದೇ ಸಂದರ್ಭದಲ್ಲಿ ಇಲ್ಲ ಸರ್.
ಯಾವುದೇ ಕಾರಣಕ್ಕೂ, ಯಾವುದೇ ಸಂದರ್ಭದಲ್ಲಿ
ಬಟ್ ನನಗೇನಾದರೂ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಏನಾದರೂ ಮೈತ್ರಿ ಅಂಥೇಳಿ ಬಿ ಜೆ ಪಿಯವರಿಗೆ ಏನಾದರೂ ಫೇವರ್ ಆದರೆ ಟಿಕೆಟು, ನಮ್ಮ ಕುಮಾರಣ್ಣವ್ರು ಭಾಳ ಮನವೊಲಿಸ್ತೀನಿ ಸರ್. ದೊಡ್ಡವ್ರನ್ನ, ನಮ್ಮ ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವ್ರನ್ನ ಕೇಳ್ಕೊತೀನಿ, ನಮ್ಮ ಕೋರ್ ಕಮಿಟಿ ಸದಸ್ಯರನ್ನ ಕೇಳ್ಕೊತೀನಿ, ಎಲ್ಲರನ್ನೂ ತುಂಬ ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ. ನನ್ನ ಇಂಟೆಲಿಜೆನ್ಸ್ ರಿಪೋರ್ಟ್ ತೊಗೊಂಡು ನನಗೆ ಫಾಲೋಅಪ್ ಮಾಡಲಿ ಸರ್. ಅವ್ರೇನು ಹಾಗೇನು ಬೇಡ, ಕ್ವಾಲಿಟಿ ಇದೆ ಅಂದರೆ ಅಷ್ಟೇ ಕೊಡಲಿ, ಇಲ್ಲಾಂದರೆ ನಂಗೆ ಬೇಡ. That person is fit for that post ಅಂದರೆ ಕೊಡಲಿ, ಇಲ್ಲಾಂದರೆ ಏನು ಬೇಡ. ಅಚಾನಕ್ ಅವರು ಆ ಮೂಮೆಂಟಲ್ಲೂ ನನಗೆ ಸಿಗದೆ ಹೋದರೆ ಯಾವುದೇ ಕಾರಣಕ್ಕೂ ಸರ್ ನಾನು ಇಂಡಿಪೆಂಡೆಂಟಾಗಿ ಎಲೆಕ್ಷನ್ ಮಾಡೇ ಮಾಡ್ತೀನಿ ಸರ್. ಯಾವುದು ಪಾರ್ಟಿ ಇಲ್ಲ ಸರ್, ಇಂಡಿಪೆಂಡೆಂಟ್.
ಅಂದರೆ ನಿಮ್ಮ ವಿಚಾರ ಏನಂತಿದ್ರೆ, ಟಿಕೆಟ್ ಸಿಗಲಿಲ್ಲ ಅಂದರೆ ಅವಾಗಿನ ಸಂದರ್ಭದಲ್ಲಿ ಆಗುವಂಥ ವಿಚಾರಕ್ಕೆ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತೇನೆ, ಅದೇ ಪಕ್ಷದ್ರೋಹಿ ಚಟುವಟಿಕೆ, ಬೇರೆ ಪಕ್ಷಕ್ಕೆ ಮುಖ ಮಾಡೋದಿಲ್ಲ.
ಚಾನ್ಸೇ ಇಲ್ಲ ಸರ್, ಚಾನ್ಸೇ ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ ಸರ್.
ಸರಿ, news forty three India in survey connect ಇಂಡಿಯಾದಿಂದ ನಡೀತಾ ಇರುವಂಥ ಎರಡೂವರೆ ವರ್ಷದ ಲೋಕಲ್ ಬಾಡಿ ಚುನಾವಣೆ ಆಗಿರಲಿ, ಮೂರುವರೆ ವರ್ಷದ ವಿಧಾನಸಭೆ ಚುನಾವಣೆ ಆಗಿರಲಿ, ನಾಲ್ಕೂವರೆ ವರ್ಷದ ಲೋಕಸಭೆ ಚುನಾವಣೆ ಆಗಿರಲಿ, ಈ ವಿಷಯದಲ್ಲಿ ನಡೀತಾ ಇರುವಂಥ ಎಕ್ಸ್ಟರ್ನಲ್ ಇಂಟರ್ನಲ್ ಮೈಕ್ರೋ ಸಮೀಕ್ಷೆ ನಡೀತಾ ಇದೆ.
Yes sir,
ಈ ಸಮೀಕ್ಷೆ ಸಂದರ್ಭದಲ್ಲಿ ನಿಮ್ಮ ಸಂದರ್ಶನ ಮಾಡಲಿಕ್ಕೆ ನಾನು ಬಂದಿದ್ದೇನೆ.
yes
ಗ್ರಾಮೀಣ ಭಾಗದಲ್ಲಿ ಸದಸ್ಯತ್ವ ಅಭಿಯಾನಕ್ಕೆ ತಾವು ಹೋಗ್ತಾ ಇದ್ರಿ.
yes sir.
ಕಾಂಗ್ರೆಸ್ನವರು ಕೂಡ ಒಂದು ಅಭಿಯಾನ ಮಾಡ್ತಾರೆ, ಯುವ ಯುವ ಘಟಕ ಚುನಾವಣೆ ಅಂಥೇಳಿ. ಭಾರತೀಯ ಜನತಾ ಪಕ್ಷದ ಒಂದು ಸಂಘಟನೆ ಮಾಡ್ತಾರೆ, ಯುವ ಮೋರ್ಚಾ ಚ ಯುವ ಮೋರ್ಚಾ ಚುನಾವಣೆ, ಯುವ ಮೋರ್ಚಾ ಸಂಘಟನೆ ಅಂತೇಳಿ. ತಾವು ಕೂಡ ಜೆ ಡಿ ಎಸ್ ಸದಸ್ಯತ್ವ ಅಭಿಯಾನ ಅಂತೇಳಿ ತಾವು ಕೂಡ ಮಾಡ್ತಾ ಇದ್ದಾರೆ. ಈ ಸದಸ್ಯತ್ವ ಅಭಿಯಾನ ಅಭಿಯಾನಕ್ಕೆ ಹೋದಂಥ ಸಂದರ್ಭದಲ್ಲಿ ಹನ್ನೊಂದು ವರ್ಷದ ಜೆ ಡಿ ಎಸ್, ಹನ್ನೊಂದು ವರ್ಷದ ಭಾರತೀಯ ಜನತಾ ಪಕ್ಷದ ಕೇಂದ್ರ ಆಡಳಿತಕ್ಕೂ, ದಿವಂಗತ ಮನಮೋಹನ್ ಸಿಂಗ್ ಅವರ ಹತ್ತು ವರ್ಷದ ಆಡಳಿತಕ್ಕೂ, ಹನ್ನೊಂದು ತಿಂಗಳ ಕರ್ನಾಟಕದ ಹೆಮ್ಮೆ ಪ್ರಥಮ ಮಾಜಿ ಮುಖ್ಯ ಮಾಜಿ ಪ್ರಧಾನಿಯಾಗಿರ್ತಕ್ಕಂಥ, ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ, ಮಾಜಿ ಸಚಿವರಾಗಿರ್ತಕ್ಕಂಥ ದೇವೇಗೌಡ ಅವರ ಆಡಳಿತಕ್ಕೂ ಮತ್ತು ಈಗ ಕಾಂಗ್ರೆಸ್ನ ಐದು ವರ್ಷದ ನಿಕಟ ಐದು ವರ್ಷ ಪೂರ್ಣ ಅವಧಿಯಲ್ಲಿ ನಾವು ಕೊಡುವಂಥ ಐದು ಗ್ಯಾರಂಟಿ ಹೇಳ್ತಾ ಇರುವಂಥ ಕಾಂಗ್ರೆಸ್ನ ಗ್ಯಾರಂಟಿಗಳನ್ನಾಗಿರಲಿ, ಎರಡು ಟರ್ಮ್ನಲ್ಲಿ ಎಂಟೂವರೆ ವರ್ಷ ಆಡಳಿತ ನಡೆಸಲಿಕ್ಕೆ ಬಂದಿರತಕ್ಕಂಥ ಮಾನ್ಯ ಮಾನ್ಯ ಶ್ರೀ ಮಾನ್ಯ ಶ್ರೀ ಶ್ರೀನಿವಾಸ್ ಮಾನ್ಯವರಾಗಿರಲಿ, ಮತ್ತು ಕ್ಷೇತ್ರದ ಜೆ ಡಿ ಎಸ್ ಪಕ್ಷದ ಬಾಬ್ ರಾಮನಗೌಡ ಪಾಟೀಲ್ ಅವರಾಗಿರಲಿ, ಹಳ್ಳಿಯಲ್ಲಿ ಹೋದಂಥ ಸಂದರ್ಭದಲ್ಲಿ ಜನ ಯಾವ ವಿಷಯದ ಬಗ್ಗೆ ನಿಮ್ಮ ಮುಂದುಗಡೆ ಮಾತನಾಡ್ತಾರೆ ಸರ್?
Yes sir. ಹಾಂ ಸರ್. ಸರ್ ನೋಡಿ, ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು. ನಾನು ನಿರಂತರವಾಗಿ ಸಾರ್ವಜನಿಕರ ಮಧ್ಯೆ ಹೋದಾಗ ನಮ್ಮನ್ನು ತುಂಬ ಗೌರವಿಸ್ತಾರೆ ಸರ್. ಜೆ ಡಿ ಎಸ್ನವರು ಅಂದರೆ ಗೌರವಿಸ್ತಾರೆ. ಒಂದು ವಿಚಾರ ಏನಂತ ಹೇಳಿದರೆ ಸರ್, ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ರೈತರ ಸಾಲ ಮನ್ನಾ ಅಂತ ಯೋಜನೆ ಒಂದು ಬಂದಾಗ ನನ್ನ ಹಾನಗಲ್ ತಾಲೂಕಿಗೆ ಮೂವತ್ತ್ನಾಲ್ಕು ಸಾವಿರ ರೈತರ ಸಾಲ ಮನ್ನಾ ಆಗಿರ್ತಕ್ಕಂಥದ್ದು ಒಂದು ಇತಿಹಾಸ ಇದೆ ಸರ್. ಈ ತಾಲೂಕಲ್ಲಿ ಪ್ರತಿ ಹಳ್ಳಿಗೆ ಹೋದರೂ ಸರ್ ಒಂದು ನೂರೈವತ್ತರಿಂದ ಎರಡು ನೂರು ಜನ ಸಾಲ ಮನ್ನಾ ಯೋಜನೆಯಲ್ಲಿ ಬರ್ತಕ್ಕಂಥ ಫಲಾನುಭವಿಗಳು ನನ್ನ ಜೊತೆಗಿದ್ದಾರೆ.
ನೇರವಾಗಿ ಹೇಳ್ತಾರೆ, ಸಾಲ ಮನ್ನಾ ಅಂದರೆ ಕುಮಾರಸ್ವಾಮಿ ಸಾಲ ಮನ್ನಾ ಅಂತ.
Yes sir. Sir but ಏನಂತ ಹೇಳಿದರೆ ಅವರು ನಮ್ಮನ್ನು ತುಂಬ ಗೌರವಿಸ್ತಾರೆ ಸರ್. ನಮ್ಮನ್ನು ಕರೀತಾರೆ, ಕೂತ್ಕೋತಾರೆ, ಮಾತಾಡ್ತಾರೆ. ಅವ್ರ ಕಾನ್ಸೆಪ್ಟ್ ಒಂದೇ ಸರ್, ನೋಡಪ್ಪ ನಾವು ಕುಮಾರಸ್ವಾಮಿಯವರ ಋಣ ತೀರಿಸ್ಬೇಕು, ಅದಕ್ಕೊಂದು ಅವಕಾಶ ಕೇಳ್ತಾ ಇದ್ದೀವಿ, ಒಳ್ಳೆ ಕ್ಯಾಂಡಿಡೇಟ್ ಬೇಕು, ನಮ್ಮ ತಾಲೂಕಿನ ಮಣ್ಣಿನ ಮಕ್ಕಳೇ ಬೇಕು, ರೈತರ ಮಕ್ಕಳು ಬೇಕು ಅಂತಕ್ಕಂಥ ಕಾನ್ಸೆಪ್ಟ್ ನನ್ನ ತಾಲೂಕಿನ ಜನರದಿದೆ ಸರ್. ಸೊ ಹಾಗಾಗಿ ಆಮೇಲೆ ಹನ್ನೊಂದು ತಿಂಗಳ ಒಂದು ಅವಕಾಶದಲ್ಲಿ ಸನ್ಮಾನ್ಯ ನಮ್ಮ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ಎಚ್ ಡಿ ದೇವೇಗೌಡರು ಸಾಹೇಬರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಸರ್, ಅವನು ತುಂಬ ಸ್ಮರಣೆ ಮಾಡ್ತಾರೆ ಸರ್. ಆಲ್ಮಟ್ಟಿ ಡ್ಯಾಮ್ ಕನ್ಸ್ಟ್ರಕ್ಷನ್ ಆಗಿರ್ಬೋದು, ಸುಮಾರು ಯೋಜನೆಗಳನ್ನು ಕೊಟ್ಟಿರ್ತಕ್ಕಂಥದ್ದು, ಆಮೇಲೆ ರೈಲ್ವೆ ಇತಿಹಾಸ ಸಹ ನಮ್ಮ ತಾಲೂಕು ನಮ್ಮ ನಮ್ಮ ರಾಜ್ಯದಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನು ಸ್ಮರಣೆ ಮಾಡ್ತಾರೆ ಸರ್. ಆಮೇಲೆ ಕುಮಾರಸ್ವಾಮಿಯವರ ಕೊಡುಗೆಗಳನ್ನಂತೂ ತುಂಬ ಒಂದು ಗೌರವಿಸ್ತಾರೆ. ಆಮೇಲೆ ಸರ್ ನನ್ನ ಒಂದು ವಿಚಾರ ಏನಂತ ಹೇಳಿ, ಕರ್ನಾಟಕ ರಾಜ್ಯದಲ್ಲಿ ಹಾನಗಲ್ ತಾಲೂಕಿನಲ್ಲಿ ಮೂಲಭೂತ ಸೌಕರ್ಯಗಳನ್ನು ಮೂಲಭೂತ ಸೌಕರ್ಯಗಳನ್ನು ವ್ಯವಸ್ಥೆಗಳನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ಒಂದು ಪಕ್ಷ ಅಂತ ಹೇಳಿದರೆ ನನ್ನ ಪ್ರಕಾರ J D essay sir. ಒಂದು ವಿದ್ಯಾರ್ಥಿಗಳಿಗೆ ಬಸ್ ಪಾಸ್ ಇರ್ಬೋದು, ರಾಮಕೃಷ್ಣ ಹೆಗಡೆ ಸಾಹೇಬರು, ಒಂದು ರೇಷನ್ ಕಾರ್ಡ್ ಇರ್ಬೋದು, ಒಂದು ನಲ್ಲಿ ನೀರು ಇರ್ಬೋದು, ಸುಮಾರು ವ್ಯವಸ್ಥೆಗಳನ್ನು ಸಾರ್ವಜನಿಕ ಮುಟ್ಟಿರ್ತಕ್ಕಂಥ ವ್ಯವಸ್ಥೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಜೆ ಡಿ ಎಸ್ ಪಕ್ಷನೇ ಅಂತಕ್ಕಂಥದ್ದು ನನ್ನ ಒಂದು ವಿಚಾರಧಾರೆ ಇದೆ ಸರ್. ಸೊ ಹಾಗಾಗಿ ನಮ್ಮನ್ನು ಪ್ರತಿ ಹಳ್ಳಿಯಲ್ಲಿ ಹೋದರೂ ಸರ್ ತುಂಬ ಗೌರವಿಸ್ತಾರೆ ಸರ್.
ಸರಿ, ಮೂರು ಪ್ರಧಾನಿ ಮೂರು ಮುಖ್ಯಮಂತ್ರಿ.
Yes sir.
ನಾನು ವಿಷಯ ಕೇಳಿಕ್ಕೆ ಹೋಗ್ತಾ ಇದ್ದೇನೆ. ದಿವಂಗತ ಮನಮೋಹನ್ ಸಿಂಗ್ ಅವರ ಆಡಳಿತಕ್ಕೂ ಹತ್ತು ವರ್ಷದ ಆಡಳಿತ ಕಾಂಗ್ರೆಸ್ ಯು ಪಿ ಎ ಸರ್ಕಾರಕ್ಕೂ, ಹನ್ನೊಂದು ವರ್ಷದ ನರೇಂದ್ರ ಮೋದಿಯವರ ಆಡಳಿತಕ್ಕೂ ನರೇಂದ್ರ ಮೋದಿಯವರ ಆಡಳಿತಕ್ಕೂ ಯು ಪಿ ಎ ಸರ್ಕಾರ ಮನಮೋಹನ್ ಸಿಂಗ್ ಅವರ ಆಡಳಿತಕ್ಕಿಂತ ಮುಂಚಿತವಾಗಿ ಹನ್ನೊಂದು ತಿಂಗಳದ ಪ್ರಧಾನಿಯಾಗಿರ್ತಕ್ಕಂಥ ಎಚ್ ಡಿ ಕುಮಾರ್ ದೇವೇಗೌಡ ಅವರ ಆಡಳಿತಕ್ಕೂ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಸೀನಿಯಾರಿಟಿ ಒಳಗಡೆ ಬರುವಂಥ ಮೂರು ಮಂದಿ ಮುಖ್ಯಮಂತ್ರಿ, ಆರ್ ಬಡವರ ಬಂಧು ಅನ್ನಿಸ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯ ಆಗಿರಲಿ, ಮಣ್ಣಿನ ಮಗ ಅನ್ನಿಸ್ಕೊಂಡಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಆಗಿರಲಿ, ರೈತನ ಮಗ ಅನ್ನಿಸ್ಕೊಂಡಿರ್ತಕ್ಕಂಥ ಯಡಿಯೂರಪ್ಪನವರಾಗಿರಲಿ, ಮೂರು ಪ್ರಧಾನಿ ಮೂರು ಮುಖ್ಯಮಂತ್ರಿ ಹೋಲಿಕೆ ಮಾಡೋಕ್ಕೆ ಹೋದರೆ ಯಾರ ಆಡಳಿತ ಯಾವ ವಿಷಯದಲ್ಲಿ ತೃಪ್ತಿ ಪಟ್ಟಿದೆ
ಸರ್, ಆ್ಯಕ್ಚುಲಿ ಸರ್, ದಿವಂಗತ ಮನಮೋಹನ್ ಸಿಂಗ್ ಸಾಹೇಬರು ಅಸ್ತಂಗತರಾಗಿದ್ದಾರೆ.
ಹಾನಗಲಿಗೆ, ಹಾನಗಲ್ ವಿಧಾನಸಭಾ ಕ್ಷೇತ್ರಕ್ಕೆ.
ಅವ್ರಿಗೊಂದು ಮನದಲ್ಲಿ ಗೌರವವನ್ನು ಸಮರ್ಪಣೆ ಮಾಡಿ, ಅವರು ಕೂಡ ನಮ್ಮ ರಾಷ್ಟ್ರಕ್ಕೆ ಕೊಟ್ಟಿರ್ತಕ್ಕಂಥ ಅಭೂತಪೂರ್ವವಾದ ಕೊಡುಗೆ ಇದೆ ಸರ್. ಅವರು ಅಸಾಮಾನ್ಯರು. ಅದೇ ರೀತಿಯಾಗಿ ನಮ್ಮ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರು ಕೂಡ ಹನ್ನೊಂದು ತಿಂಗಳ ಅವಧಿಗೆ ನಮ್ಮ ರಾಷ್ಟ್ರದ ಪ್ರಧಾನಿಯಾದರು. ಪ್ರಧಾನಿಯಾದಾಗ ಸರ್, ಅವರು ಎಷ್ಟು ದಿಟ್ಟತನದಿಂದ ಒಂದು ರಾಜಕಾರಣವನ್ನು ಮಾಡಿದರು, ಸೇವೆಗಳನ್ನು ಕೊಟ್ಟರು ಅಂತ ಹೇಳಿದರೆ, ಜಮ್ಮು ಕಾಶ್ಮೀರದ ಒಂದು ಇತಿಹಾಸದಲ್ಲಿ ಯಾವ ಒಬ್ಬ ಪ್ರಧಾನಿಯು ಕೂಡ ಸೆಕ್ಯೂರಿಟಿ ಇಲ್ಲದೆ ಹೋಗಿರ್ತಕ್ಕಂಥದ್ದು ಇತಿಹಾಸ ಇಲ್ಲ ಸರ್. ನಮ್ಮ ಪ್ರಧಾನಿಗಳು ದೇವೇಗೌಡರ ಅಪ್ಪಾಜಿಯವರು ಸೆಕ್ಯೂರಿಟಿ ಇಲ್ಲದೇ ಜಮ್ಮು ಕಾಶ್ಮೀರವನ್ನು ಪ್ರವೇಶ ಮಾಡಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳ ಜೊತೆಗಿದ್ದಿರ್ತಕ್ಕಂಥ ಏಕೈಕ ವ್ಯಕ್ತಿ ಸರ್. ಅದೇ ರೀತಿಯಾಗಿ ಪಂಜಾಬ್ ಆಗಿರ್ಬೋದು, ಇತರೆ ರಾಜ್ಯಗಳಿಗೆ ಪ್ರತಿ ನಮ್ಮ ರಾಷ್ಟ್ರದಲ್ಲಿ ಪ್ರತಿ ರಾಜ್ಯಕ್ಕೂ ರೈತರಿಗೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ಏಕೈಕ ವ್ಯಕ್ತಿ ಸನ್ಮಾನ್ಯ ನಮ್ಮ ದೇವೇಗೌಡರ ಅಪ್ಪಾಜಿಯವರು ಸರ್. ಹಾಗೆ ಹೇಳಬೇಕು ಅಂತಂದರೆ ನಮ್ಮ ಮೋದಿಯವರು ನಮ್ಮ ರಾಷ್ಟ್ರದ ಪ್ರಧಾನಿಗಳು ಹನ್ನೊಂದನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ನಿಜವಾಗ್ಲೂ ಸರ್, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರವನ್ನು ಅತ್ಯುನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿರ್ತಕ್ಕಂಥ ಪ್ರಧಾನಿಗಳು ಒಳ್ಳೆಯ ಸೇವೆಯನ್ನು ಕೊಡ್ತಾ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಕೂಡ ನಮ್ಮ ರಾಷ್ಟ್ರ ತುಂಬ ನಿರೀಕ್ಷೆಯಲ್ಲಿದೆ. ಇಷ್ಟನ್ನಂತೂ ನಾನು ಹೇಳ್ಬೋದು ಸರ್. ಮೂರು ಮುಖ್ಯಮಂತ್ರಿಗಳ ಬಗ್ಗೆ ಸನ್ಮಾನ್ಯ ನಮ್ಮ ಯಡಿಯೂರಪ್ಪಾಜಿಯವರು ರೈತ ಕುಟುಂಬದಿಂದ ಬಂದಿರತಕ್ಕಂಥ ವ್ಯಕ್ತಿ, ರೈತರ ಜೊತೆಯೇ ಬೆರೆತಿರ್ತಕ್ಕಂಥ ವ್ಯಕ್ತಿ. ಅವರು ಕೂಡ ಸುಮಾರು ಬಾರಿ ರಾಜ್ಯದ ಮುಖ್ಯಮಂತ್ರಿಯಾಗಿ ರೈತರಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಪಾರ ಇದೆ ಸರ್. ಅವರನ್ನು ನಾವು ತುಂಬ ಗೌರವಿಸ್ತೇವೆ. ಈಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೂಡ ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಯಾಗಿದ್ದಾರೆ. ಅವರದೇ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಸೇವೆಯನ್ನು ಕೊಟ್ಟಿದ್ದಾರೆ. ಆದರೆ ರೈತರನ್ನು ಕಡೆಗಣಿಸ್ತಕ್ಕಂಥ ಕೆಲಸ ಆಗಬಾರ್ದು ಅಂತಕ್ಕಂಥದ್ದು ನನ್ನ ಮನಸ್ಥಿತಿ ಸರ್, ಬೇರೆ ಏನಿಲ್ಲ. ಅದೇ ರೀತಿಯಾಗಿ ನಮ್ಮ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿಯವರು ಕೂಡ ಎರಡು ಬಾರಿ ಮುಖ್ಯಮಂತ್ರಿಯಾದರು. ಎರಡು ಬಾರಿ ಮುಖ್ಯಮಂತ್ರಿ ಆದರೂ ಕೂಡ ನಮ್ಮ ಕುಮಾರಸ್ವಾಮಿಯವರು ಅಭೂತಪೂರ್ವವಾದ ಪ್ರೀತಿಯನ್ನು ತೋರಿಸಿರ್ತಕ್ಕಂಥದ್ದು ನಮ್ಮ ರಾಜ್ಯದ, ನಮ್ಮ ರಾಷ್ಟ್ರದ ಬೆನ್ನೆಲುಬಾಗಿರ್ತಕ್ಕಂಥ ರೈತರನ್ನು ಗೌರವಿಸಬೇಕು ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಸರ್. ಸರ್, ನಮ್ಮ ಹತ್ರ ಎಷ್ಟೋ ದುಡ್ಡಿರ್ಬೋದು, ಕೋಟಿಗಟ್ಟಲೆ ಆಸ್ತಿ ಇರ್ಬೋದು. ನಾವು ಎಷ್ಟು ದುಡ್ಡು ಎಷ್ಟು ಆಸ್ತಿ ಇಟ್ಕೊಂಡ್ರೂ ಕೂಡ ನಾವು ಮನೆಗೆ ಬಂದಾಗ ನಾವು ಕೇಳ್ತಕ್ಕಂಥದ್ದು ಒಂದು ತುತ್ತು ಅನ್ನ. ಅನ್ನವನ್ನು ಕೊಡ್ತಕ್ಕಂಥ ಒಂದು ಸೈನ್ಯ ನಮ್ಮ ರೈತ ಸೈನ್ಯ. ಅವರನ್ನು ಗೌರವಿಸಿದರೆ ನಾವು ನೆಮ್ಮದಿಯಿಂದ ನಮ್ಮ ಜೀವನ ಮಾಡ್ಬೋದು. ಅವರನ್ನು ಪ್ರೀತಿಯಿಂದ ನೋಡಿದರೆ, ಅವರನ್ನು ಚೆಂದಾಗಿ ಸಾಕಿದರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ರಾಜ್ಯ, ನಮ್ಮ ರಾಷ್ಟ್ರ ಅತ್ಯುನ್ನತ ಸ್ಥಾನದಲ್ಲಿರ್ಬೋದು. ನಮ್ಮ ರೈತರಿಗೆ ನಾವು ಬೆನ್ನೆಲುಬಾಗಿ ನಿಲ್ಲಬೇಕು ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನು ಹೊಂದಿರತಕ್ಕಂಥ ಏಕೈಕ ವ್ಯಕ್ತಿ ಸರ್ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು ಸರ್. ಹಾಗಾಗಿನೇ ಸಾಲ ಮಾಡಿಕೊಂಡಿರ್ತಕ್ಕಂಥ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ದೂರ ಮಾಡಬೇಕು. ನನ್ನ ರೈತರು ನೆಮ್ಮದಿಯಿಂದ ಇರಬೇಕು, ಅವರಿಗೆ ಯಾವುದೇ ಕಾರಣಕ್ಕೂ ಮುಂದಿನ ದಿನಮಾನಗಳಲ್ಲಿ ಅವರ ಜೀವನ ಸುಭಿಕ್ಷೆಯಾಗಿರಬೇಕು ಅಂಥೇಳಿ ನಮ್ಮ ರೈತರ ಸಾಲಮನ್ನಾ ಮಾಡ್ತಕ್ಕಂಥ ಯೋಜನೆಯನ್ನು ಎಷ್ಟೇ ಮಂದಿ ಅಪೋಸ್ ಮಾಡಿದರೂ ಕೂಡ ಆ ಒಂದು ಕಾನ್ಸೆಪ್ಟಿಗೆ ಕೈ ಹಾಕಿ ಅವರಿಗೆ ಕೊಟ್ಟಿರ್ತಕ್ಕಂಥ ಒಂದು ಅವಧಿಯಲ್ಲಿ ರೈತರ ಸಾಲ ಮನ್ನಾವನ್ನು ಮಾಡಿ ಇದು ರಾಷ್ಟ್ರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಕುಮಾರಸ್ವಾಮಿಯವರು ಮಾಡಿರ್ತಕ್ಕಂಥ ಈ ಒಂದು ಸೇವೆಯನ್ನು ನನ್ನ ರೈತರಿಗೆ ಯಾವ ಸರ್ಕಾರನೂ ಮಾಡಿಲ್ಲ ಸರ್, ಯಾವ ಮುಖ್ಯಮಂತ್ರಿನೂ ಮಾಡಿಲ್ಲ, ಯಾವ ಪ್ರಧಾನಿನೂ ಮಾಡಿಲ್ಲ ಸರ್.
ಸರಿ, ನನ್ನ ಕೊನೆ ಪ್ರಶ್ನೆ, Ramanagouda Patil versus H D Kumaraswamy. ರಾಜ್ಯದ ಮಣ್ಣಿನ ಮಗ ಅನ್ನಿಸ್ಕೊಂಡಿರ್ತಕ್ಕಂಥ ಮಾಜಿ ಪ್ರಧಾನಿಯವರ ಪುತ್ರನಾಗಿರ್ತಕ್ಕಂಥ ಮತ್ತು ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕೇಂದ್ರದ ಹಾಲಿ ಸಚಿವರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ, ಆ ಮಣ್ಣಿನ ಮಗ ಹಾನಗಲ್ಲಿನ ಮಣ್ಣಿನ ಮಗನಿಗೆ ಇಪ್ಪತ್ತೆಂಟರಲ್ಲಿ ಅವಕಾಶ ಕೊಡ್ತಾರ?
ಸರ್, ತುಂಬ ಆಸೆ ಇಟ್ಕೊಂಡಿದ್ದೀವಿ ಸರ್. ಕುಮಾರಣ್ಣ ತುಂಬ ಗೌರವದಿಂದ ಮಾತಾಡಿಸ್ತಾರೆ. ಹೋಗ್ರು ಕ್ಷೇತ್ರದಲ್ಲಿ ಓಡಾಡ್ರಿ, ಕೆಲಸ ಮಾಡಿರಿ, ಅವಕಾಶ ನಿಮಗಾಗಿ ಬರ್ತದೆ. ನಾನು ಕೂಡ ನನ್ನ ರಾಜಕಾರಣಕ್ಕೆ ಬರುವಾಗ ಒಂದು ಬಿ ಫಾರ್ಮ್ ಅಂತಕ್ಕಂಥ ಒಂದು ಶಬ್ದವನ್ನು ಕೇಳುವಾಗ ನಾನು ನೋವಿನಲ್ಲೇ ಬಂದಿರತಕ್ಕಂಥದ್ದು. ನನಗೂ ಬಿ ಫಾರ್ಮ್ ನಿಮ್ಮ ದೇವೇಗೌಡರು ಕೊಡುವಾಗ ಎಷ್ಟು ಕಷ್ಟಪಟ್ಟು ಕೊಟ್ಟಿದ್ದಾರೆ, ಎಷ್ಟು ಕಷ್ಟಪಟ್ಟು ತೊಗೊಂಡಿದ್ದೀನಿ ಅಂತಕ್ಕಂಥ ನೋವುಗಳನ್ನು ನಮ್ಮ ಜೊತೆ ಹಂಚ್ಕೊತಾರೆ ಸರ್. ಹಾಗಾಗಿ ಕಷ್ಟದ ಹಿಂದೆ ಒಂದು ನೆಮ್ಮದಿ ಸಿಗ್ತದೆ, ಒಂದು ಅವಕಾಶ ಸಿಗ್ತದೆ ಅಂತಕ್ಕಂಥ ಕಿಚ್ಚಿನಿಂದಲೇ ಕೆಲಸ ಮಾಡ್ತಾಯಿದ್ದೆ ಸರ್. ನನಗೆ ತುಂಬ ವಿಶ್ವಾಸ ಇದೆ ಸರ್, ಕುಮಾರಣ್ಣ ನಮ್ಮನ್ನು ಗೌರವಿಸ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ನನಗೆ ಟಿಕೆಟ್ ಮಿಸ್ ಆಗಿದೆ. ಕುಮಾರಣ್ಣವರು ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಮ್ಮ ಹುಡುಗನಿಗೆ ಹಾನಗಲ್ ತಾಲೂಕಿಗೆ ಬಿ ಜೆ ಪಿಯವರು ಕೂಡ ನೀವು ಸಪೋರ್ಟ್ ಮಾಡಿರಿ, ನಮ್ಮ ಹುಡುಗನ ಕ್ಯಾಂಡಿಡೇಟ್ ಮಾಡ್ತೀನಿ ಅಂತಕ್ಕಂಥ ಒಂದು ಸಂದೇಶವನ್ನು ಬಿ ಜೆ ಪಿ ಪಕ್ಷದವರಿಗೆ ರವಾನಿಸ್ತಾರೆ ಅಂತಕ್ಕಂಥ ಒಂದು ಆಸೆ ಇದೆ ಸರ್. ಆ ಒಂದು ಆಸೆಯಿಂದನೇ ನಾನು ನನ್ನ ಕಾರ್ಯ ಒಂದು ಕ್ಷಮತೆಯನ್ನು ಪ್ರಾರಂಭ ಮಾಡಿದ್ದೀನಿ. ವಿಜಯೇಂದ್ರ ಸಾಹೇಬರು ಕೂಡ ನನ್ನ ಜೊತೆ ಕಾಂಟ್ಯಾಕ್ಟಿಗೆ ಬಂದಿದ್ದಾರೆ. ಅವರು ಕೂಡ ಕ್ಷೇತ್ರದಲ್ಲಿ ಓಡಾಡಪ್ಪ ಮಾಡು ಅಂತಕ್ಕಂಥ ಒಂದು ಸಂದೇಶವನ್ನು ಕೂಡ ರವಾನಿಸಿದ್ದಾರೆ. ಸೊ ಹಾಗಾಗಿ ನಾನು ಎಲ್ಲರ ಜೊತೆ ನಿರಂತರ ಸಂಪರ್ಕದಲ್ಲಿದ್ದೀನಿ. ನನ್ನ ತಾಲೂಕಿನಲ್ಲಿ ಕೂಡ ನಾನು ಜಾತ್ಯತೀತವಾಗಿ ಸರ್, ಎಲ್ಲ ಜಾತಿಯವರ ಜೊತೆಯೂ ನಾನು ತುಂಬ ಪ್ರೀತಿಯಿಂದ ಇದ್ದೀನಿ ಸರ್. ನಾನು ಅವರ ಮುಂದಿನ ದಿನಮಾನಗಳಲ್ಲಿ ಅವರ ಮುದ್ದಿನ ಮಗನಾಗಿ, ಅವರ ಅಣ್ಣ ತಮ್ಮಂದಿರಾಗಿ, ಅಕ್ಕ ತಂಗಿಯರಿಗೆ ಅಣ್ಣ ತಮ್ಮಂದಿರಾಗಿ, ತಂದೆ ತಾಯಿಗೆ ನನ್ನ ಮಗನಾಗಿ ತಾಲೂಕಿನ ಜನಕ್ಕೆ ಸೇವೆ ಕೊಡಬೇಕು ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇದೆ ಸರ್. ನನ್ನ ಒಂದು ಹಾನಗಲ್ ತಾಲೂಕಿನ ನನ್ನ ಒಂದು ಒಳ್ಳೆಯ ಉದ್ದೇಶ ಏನು ಅಂದರೆ ಸರ್, ನನ್ನ ತಾಲೂಕಿನಲ್ಲಿ ಸುಮಾರು ಲಕ್ಷಾಂತರ ಜನ ಶಿಕ್ಷಣವನ್ನು ಮುಗಿಸಿ ಕೆಲಸ ಇಲ್ಲದೆ ಕುಂತಿರ್ತಕ್ಕಂಥದ್ದು ಒಂದು ಇತಿಹಾಸ ಈ ತಾಲೂಕಿಗಿದೆ ಸರ್. ಬೇರೆ ತಾಲೂಕಿಗೆ ಹೋದರೆ ಹಾನಗಲ್ ತಾಲೂಕು ಬಡ ತಾಲೂಕು ಅಂತಕ್ಕಂಥ ಮಾತು ಬರ್ತಾ ಇದೆ ಸರ್. ಹಾಗಾಗಿ ನನ್ನ ಉದ್ದೇಶ ಹಾನಗಲ್ ತಾಲೂಕಿಗೆ ಶಾಸಕನಾಗಬೇಕು ಅಂತಕ್ಕಂಥ ನನ್ನ ಮುಖ್ಯವಾದ ಉದ್ದೇಶ. ಅದು ಕೇಳಿಲ್ಲ ಸರ್ ನೀವು ಪ್ರಶ್ನೆನ, ಯಾಕೆ ನೀವು ಹಾನಗಲ್ ತಾಲೂಕಿಗೆ ಶಾಸಕರಾಗಬೇಕು ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿಲ್ಲ. ನಾನು ಹೇಳ್ತೀನಿ ಸರ್, ಏನಂತ ಹೇಳಿದರೆ ಹಾನಗಲ್ ತಾಲೂಕಿಗೆ ಯಾವುದೇ ಕಾರಣಕ್ಕೂ ನನ್ನ ಕಾನ್ಸೆಪ್ಟು ಸರ್, ನಾಲ್ಕು ದಿಕ್ಕಿಗೆ ನಾಲ್ಕು ಫ್ಯಾಕ್ಟ್ರಿ ಆಗಬೇಕು.
ನನ್ನ ಅಕ್ಕ ತಂಗಿಯರಿಗೆ ಒಂದು ಫ್ಯಾಕ್ಟ್ರಿ, ಬೇರೆಯವರಿಗೆ ಮೂರು ಫ್ಯಾಕ್ಟ್ರಿ. ನನ್ನ ತಾಲೂಕಿನ ಯುವಕರಿಗೆ ಉದ್ಯೋಗ ಸಿಗಬೇಕು, ಹಾನಗಲ್ ತಾಲೂಕಿನಲ್ಲಿ ಉದ್ಯೋಗ ಸೃಷ್ಟಿಯಾಗಬೇಕು. ಉದ್ಯೋಗ ಸೃಷ್ಟಿಯಾದರೆ ನನ್ನ ಹಾನಗಲ್ ತಾಲೂಕು ಅಭಿವೃದ್ಧಿ ಆಗ್ತದೆ, ಎಲ್ಲ ಅಭಿವೃದ್ಧಿ ಆಗ್ತದೆ ಸರ್. ಒಂದು ಎಕನಾಮಿಕ್ ಕಂಡೀಷನ್ನಿಂದ ಹಿಡಿದು ಒಂದು ಸಂಸ್ಕೃತದಿಂದ ಹಿಡಿದು ಎಲ್ಲ ಒಂದು ನನ್ನ ತಾಲೂಕಿನಲ್ಲಿ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥ ಒಂದು ಆಶೆ ಇದೆ ಸರ್. ಈಗ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು ಅವ್ರ ಕ್ಷೇತ್ರದಲ್ಲಿ ಸುಮಾರು ಇಂಡಸ್ಟ್ರಿಗಳನ್ನು ತಂದು ಅವರ ತಾಲೂಕಲ್ಲಿ ಸುಮಾರು ಜನಕ್ಕೆ ಕೆಲಸವನ್ನು ಕೊಟ್ಟಿದ್ದಾರೆ. ಆ ಒಂದು ಉದ್ದೇಶ ಇಟ್ಕೊಂಡು ನನ್ನ ತಾಲೂಕಲ್ಲಿ ಕೂಡ ನನ್ನ ಯುವಕರಿಗೆ ಯಾವುದೇ ಕಾರಣಕ್ಕೂ ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರಧಾರೆ ಮಾತ್ರ ತುಂಬ ಇದೆ ಸರ್.
Thank you. ಕೊನೆಯದಾಗಿ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ಹಾನಗಲ್ಲಿನ ಭಾವಿ ಶಾಸಕರಾಗಿ, ಹಾನಗಲ್ಲಿನ ಜೆ ಡಿ ಎಸ್ ಪಕ್ಷದ ಭಾವಿ ಅಭ್ಯರ್ಥಿಯಾಗಿ, ಕೊನೆಯದಾಗಿ ನಿಮ್ಮ ಹಾನಗಲ್ ನೂರ ಎಪ್ಪತ್ನಾಲ್ಕು ಹಳ್ಳಿಯ ಮತಬಾಂಧವರಿಗೆ ಮತ್ತು ಬೊಮ್ಮನಹಳ್ಳಿ ಆಗಿರಲಿ, ಅಕ್ಕಿ ಆಲೂರಾಗಿರಲಿ, ನರೇಗಲ್ ಆಗಿರಲಿ, ಗೋಂದಿ ಆಗಿರಲಿ ಮತ್ತು ನಿಮ್ಮ ಹಿರಿಯ ಕೌನ್ಸಿ ಆಗಿರಲಿ, ಈ ಕ್ಷೇತ್ರದ ಸರ್ವ ಅಭಿವೃದ್ಧಿ ಮತದಾರರಿಗೆ ಮತ್ತು ಅಭಿವೃದ್ಧಿ ದೃಷ್ಟಿಕೋನದಿಂದ, ಉದ್ಯೋಗ ದೃಷ್ಟಿಕೋನದಿಂದ ಮತ್ತು ಸರ್ವ ವಿಚಾರದಿಂದ ಕೊನೆಯದಾಗಿ ಒಂದು ಮೆಸೇಜ್ ಕೊಡೋದಾದರೆ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ಆ ಮೆಸೇಜ್ ಏನು ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಸರ್?
ಸೊ ನಿಜ ತುಂಬ ಒಳ್ಳೆಯ ಪ್ರಶ್ನೆ ಸರ್. ಈ ಒಂದು ಅವಕಾಶಕ್ಕಾಗಿ ನಾನು ಯಾರು ಪ್ರಶ್ನೆ ಕೇಳ್ತಾರೋ ಅಂತ ಕಾಯ್ತಾ ಇದ್ದೆ ನಿಜವಾಗ್ಲೂ. ಇದು ನಾನು ಮಾತಾಡಲಿಕ್ಕೆ ಒಂದು ಹೆಮ್ಮೆ ವಿಷಯ ಇದು. ಯಾಕೆಂತ ಹೇಳಿದರೆ ನಿಜವಾಗ್ಲೂ ನನಗೆ ಒಳ್ಳೆಯ ಸೇವೆ ಕೊಡಬೇಕು ಅಂತಕ್ಕಂಥ ಒಂದು ಆಸೆ ಮಾತ್ರ ಇದೆ ಸರ್ ತಾಲೂಕಿಗೆ. ಯಾಕೆಂತ ಹೇಳಿದರೆ ಸರ್, ನನ್ನ ತಾಲೂಕು ರೈತರಿಂದ ಕೂಡಿರ್ತಕ್ಕಂಥ ತಾಲೂಕು ಸರ್. ನಮ್ಮ ರೈತರು ಅವರ ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡಲಿಕ್ಕೆ, ಅವರ ಆರೋಗ್ಯವನ್ನು ಸರಿ ಮಾಡ್ಕೊಳ್ಳಿಕ್ಕೆ, ಅವರ ದಿನದ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಅವ್ರು ಎಷ್ಟು ಒದ್ದಾಡ್ತಾರೆ, ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ ಹೇಳಿದರೆ ಅಷ್ಟೊಂದಿದೆ ಸರ್. ಅದನ್ನೆಲ್ಲ ಸರಿ ಮಾಡಬೇಕು ಅಂತ ಹೇಳಿದರೆ ನಿಜವಾಗ್ಲೂ ನನ್ನ ಉದ್ದೇಶ ಹಾನಗಲ್ ತಾಲೂಕಿಗೆ ಉದ್ಯೋಗ ಸೃಷ್ಟಿಯಾಗಬೇಕು. ಏನಾದರೂ ಅವಕಾಶ ಸಿಕ್ಕು ಹಾನಗಲ್ ತಾಲೂಕಿಗೆ ಏನಾದರೂ ಶಾಸಕನಾದರೆ ನಮ್ಮ ಎಚ್ ಡಿ ಕುಮಾರಸ್ವಾಮಿಯವರು ಕರ್ನಾಟಕ ರಾಜ್ಯದಲ್ಲಿ ರೈತರ ಸಾಲ ಮನ್ನಾ ಮಾಡ್ತಕ್ಕಂಥ ಯೋಜನೆಯನ್ನು ಕನಸುಕೊಂಡು ಅವರು ಕೊಟ್ಟಿರ್ತಕ್ಕಂಥ ಸಮಯದಲ್ಲಿ ಸಾಕಾರಗೊಳಿಸಿರ್ತಕ್ಕಂಥದ್ದು ಒಂದು ಇತಿಹಾಸ ಇದೆ ಸರ್. ನನ್ನ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಯಾವ ಒಬ್ಬ ಮುಂದಿನ ದಿನಮಾನಗಳಲ್ಲಿ ಹಿಂದೆ ಶಾಸಕರಾಗಿರ್ತಕ್ಕಂಥವ್ರು, ಮುಂದೆ ಶಾಸಕರಾಗ್ತಕ್ಕಂಥವ್ರು ಯಾರು ಈ ಮಾತು ಮಾತಾಡ್ತಾರೆ ಇಲ್ಲ ಗೊತ್ತಿಲ್ಲ ಸರ್. ಇದು ನನ್ನ ಮನಸ್ಸಿನ ಮಾತು, ನನ್ನ ಶಕ್ತಿಯ ಮಾತು ಸರ್. ನಾನು ಒಂದೇ ಮಾತು ಹೇಳ್ತೀನಿ, ಹಾನಗಲ್ ತಾಲೂಕಿಗೆ ಏನಾದರೂ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಎಚ್ ಡಿ ಕುಮಾರಸ್ವಾಮಿಯವರು ಜೆ ಡಿ ಎಸ್ಸಿಂದ ಟಿಕೆಟ್ ಕೊಟ್ಟರೆ ನಾನು ಈ ತಪ್ಪು ಭೂಮಿಯಲ್ಲಿ ಪ್ರಮಾಣ ಮಾಡಿ ಹೇಳ್ತೀನಿ ಸರ್, ನಾನು ಶಾಸಕನಾಗೇ ಆಗ್ತೀನಿ. ಕಾರಣ, ನನ್ನ ಹಾನಗಲ್ ತಾಲೂಕಿನ ಜನ ಈ ಮುದ್ದಿನ ಮಗನನ್ನು ಪ್ರೀತಿ ಮಾಡ್ತಾರೆ. ಆದರೆ ಒಂದು ಕಾನ್ಸೆಪ್ಟು ಸರ್, ನನ್ನ ತಾಲೂಕಿಗೆ ನನ್ನ ಕೊಡುಗೆ ಏನಂತ ಹೇಳಿದರೆ, ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ನಂತರ ಶಾಸಕನಾದರೆ ಈ ತಪಭೂಮಿಯಲ್ಲಿ ಕುಮಾರಸ್ವಾಮಿಯರ ಒಂದು ಪ್ರಮಾಣಾವಧಿಯಾಗಿ ಎರಡು ಸಾವಿರದ ಇಪ್ಪತ್ತಾರರಿಂದ ಇಪ್ಪತ್ತೇಳು ಇಪ್ಪತ್ತೆಂಟರವರೆಗೆ ನನ್ನ ರೈತರು ಯಾವುದೇ ಕಾರಣಕ್ಕೂ ನ್ಯಾಷನಲೈಸ್ಡ್ ಬ್ಯಾಂಕಲ್ಲಿ ಮಾಡಿಕೊಂಡಿರ್ತಕ್ಕಂಥ ಸಾಲವನ್ನು ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಸಂಪೂರ್ಣ ಸಾಲ ಮನ್ನಾವನ್ನು ನನ್ನ ತಾಲೂಕಿನ ರೈತರಿಗೆ ನಾನು ಕೊಡ್ತೀನಿ ಸರ್. ಇದು ನನ್ನ ವಿಶ್ವಾಸ. ಅದು ಎಷ್ಟೇ ಬರಲಿ ಸರ್, ಅದು ಮಾಡ್ತಕ್ಕಂಥ ಒಂದು ವ್ಯವಸ್ಥೆನ ನಾನು ಯಾವುದೇ ಕಾರಣಕ್ಕೂ ಮಾಡ್ತೀನಿ ಸರ್. ಅದರ ಜೊತೆ ಜೊತೆಯಾಗಿ ನನ್ನ ಹಾನಗಲ್ ತಾಲೂಕಿನಲ್ಲಿ ಶಿಕ್ಷಣವನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀನಿ ಸರ್. ಯಾವುದೇ ಕಾರಣಕ್ಕೂ ಒಳ್ಳೊಳ್ಳೆ ಕಾಲೇಜುಗಳನ್ನು ತರಬೇಕು. ನಮ್ಮ ನಾನು ನೋಡ್ತಾ ಇದ್ದೀನಿ ಸರ್, ನನ್ನ ತಾಲೂಕಲ್ಲಿ ನನ್ನ ರೈತರ ಮಕ್ಕಳು ಪಿ ಯು ಸಿ ಸೈನ್ಸನ್ನು ನೈಂಟಿ ಸಿಕ್ಸ್ ನೈಂಟಿ ನೈನ್ವರೆಗೂ ಮಾಡ್ತಾಯಿದ್ದಾರೆ ಸರ್. ಅವರಿಗೆ ಮುಂದಿನ ದಿನಮಾನಗಳಲ್ಲಿ ನಾನು ಎಮ್ ಬಿ ಬಿ ಎಸ್ ಹೋಗಬೇಕು, ಇಂಜಿನಿಯರಿಂಗ್ ಹೋಗಬೇಕು ಅಂತ ಹೇಳಿದರೆ ಅವ್ರಿಗೆ ಗೌರ್ಮೆಂಟ್ ಕೋಟಾದಲ್ಲಿ ಆಗ್ತಾಯಿಲ್ಲ, ಭಾಳ ಕಷ್ಟಪಡ್ತಾಯಿದ್ದಾರೆ. ನಾನೇ ಸುಮಾರು ವಿದ್ಯಾರ್ಥಿಗಳನ್ನು ಕರ್ಕೊಂಡೋಗಿ ಅಡ್ಮಿಷನ್ ಮಾಡಿಸಿರ್ತಕ್ಕಂಥದ್ದು ಒಂದು ಇತಿಹಾಸ ಇದೆ ಸರ್. ಹಾಗಾಗಿ ಆ ನೋವು ಕೂಡ ನನ್ನ ಹತ್ರ ಇದೆ ಸರ್. ನನ್ನ ತಾಲೂಕಿನಲ್ಲಿ ಓದಿರ್ತಕ್ಕಂಥ ನನ್ನ ಮುದ್ದಿನ ವಿದ್ಯಾರ್ಥಿಗಳು ಒಳ್ಳೆ ಪರ್ಸೆಂಟೇಜ್ ಮಾಡಿರ್ತಕ್ಕಂಥವ್ರಿಗೆ ಅವ್ರನ್ನ ಗೌರವಿಸಿ ಮುಂದಿನ ದಿನಮಾನಗಳಲ್ಲಿ ಅವ್ರನ್ನ ಅತ್ಯುನ್ನತ ಸೇವೆಯನ್ನು ಮಾಡಲಿಕ್ಕೆ ನನ್ನ ರಾಜ್ಯ ಸರ್ಕಾರಕ್ಕೆ, ನನ್ನ ರಾಷ್ಟ್ರಕ್ಕೆ ಕೊಡಬೇಕು ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇದೆ ಸರ್.
Thank you, ತುಂಬ ಧನ್ಯವಾದಗಳು. ಹಾನಗಲ್ಲಿನ ಜೆ ಡಿ ಎಸ್ ಅಧ್ಯಕ್ಷರಾಗಿ, ಭಾವಿ ಶಾಸಕರಾಗಿ, ಭಾವಿ ಬಿಫಾಮಿನ ಜೆ ಡಿ ಎಸ್ನ ಅಭ್ಯರ್ಥಿಯಾಗಿ ಮತ್ತು ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟರವರೆಗೆ ಆವಾಗಿನ ಸಂದರ್ಭದಲ್ಲಿ ಪಡೆದಿರ್ತಕ್ಕಂಥ ರೈತರ ಸಾಲವನ್ನು ಸಂಪೂರ್ಣವಾಗಿ ನಾನು ಮನ್ನಾ ಮಾಡಲಿಕ್ಕೆ ಸಿದ್ಧನಾಗ್ತೇನೆ.
Yes sir, yes please sir.
ನಾನು ಶಾಸಕ ಶಾಸಕರ ಆದರೆ ನನಗೆ ಅವಕಾಶ ಸಿಗುತ್ತೆ ಅನ್ನುವಂಥ ಅಚಲವಂಥ ನಂಬಿಕೆ, ವಿಶ್ವಾಸ ತಾವೇನು ಕೊಡ್ತಾ ಇದ್ರಿ, ಆ ನಂಬಿಕೆ ವಿಶ್ವಾಸ ಮಲೆನಾಡಿನ ಹೆಬ್ಬಾಗಿನಲ್ಲಿ ಇದ್ದಿರ್ತಕ್ಕಂಥ ಹಾನಗಲ್ ತಾಲೂಕಿನ ಶಾಸಕರಾಗಲಿಕ್ಕೆ ಹೊರಟಿರ್ತಕ್ಕಂಥ ಮತ್ತು ಕುಮಾರಸ್ವಾಮಿ ಮತ್ತು ಡಿ ಎಚ್ ಡಿ ಕುಮಾರಸ್ವಾಮಿ ಅವರ H D Kumaraswamy H D Deve Gowda ಅವರ ನೇತೃತ್ವದಲ್ಲಿ ನಡೀತಾ ಇರುವಂಥ ಕೆಲವೊಂದಿಷ್ಟು ವಿಚಾರಗಳನ್ನು ಮತ್ತು ಕ್ಷೇತ್ರ ಅವಧಿಯಲ್ಲಿ ಮಾಡಲಿಕ್ಕೆ ಹೋಗಬೇಕಾಗಿರ್ತಕ್ಕಂಥ ವಿಚಾರಗಳನ್ನು, ಯೋಚನೆಗಳನ್ನು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ಹಂಚಿಕೊಂಡಿರ್ತಕ್ಕಂಥ ರಾಮನಗೌಡ ಪಾಟೀಲ್ ಅವರ ಜೊತೆ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ನೋಡ್ತಾ ಇರಿ news forty three India. ಜೈ ಹಿಂದ್. ನಮಸ್ತೆ.